ಕೆಳದಿ ಅರಸರಿಗೂ ಚಂಪಕಾಗೂ ಏನ್ ಸಂಬಂಧ ಅಂತ ಹೇಳಿ.
ಹೌದು ಹೌದು. ತಾಜ್ ಮಹಲ್ಕ್ಕಿಂತ ಹಿಂದೆನೇ ನಿರ್ಮಿತವಾಗಿರುವಂಥದ್ದು ಇದು. ವಿಶೇಷವಾಗಿ ಕೆಳದಿ ಅರಸರ ಕಾಲದಲ್ಲಿ ನಿರ್ಮಿತ ಆಗಿರುವುದು ರಾಜ ವೆಂಕಟಪ್ಪ ನಾಯಕ ಕಟ್ಟಿರುವಂಥ ಒಂದು ವಿಶೇಷವಾದಂಥ ಸ್ಥಳ ಚಂಪಕ ಸರಸ್. ಗ್ರಾಮಾಡಳಿತದ ನಿರ್ಲಕ್ಷ್ಯತನ, ಜಿಲ್ಲಾ ಪಂಚಾಯತ್ ನಿರ್ಲಕ್ಷ್ಯತನ, ತಾಲೂಕ್ ಪಂಚಾಯತ್ ನಿರ್ಲಕ್ಷ್ಯತನ, ಅದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯತನಕ್ಕೆ ಒಳಗಾಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಈ ಸರೋವರ ಚಂಪಕ ಸರಸ್ಸಿಗೆ ಬರ್ತಾರೆ ಹೇಳಿದರೆ, ಮಾಂತಿನ ಮಠಕ್ಕೆ ಹೋಗ್ತಿದ್ದೀರಾ ಹೇಳಿದರೆ ಸಾಯಕ್ಕೆ ಹೋಗ್ತೀಯಾ ಅನ್ನುವಂಥ ಒಂದು ನಾಣ್ಣುಡಿ ಇತ್ತು. ಸರಿಸುಮಾರು 1624 ಅವರು ಮರಣವನ್ನು ಒಪ್ತಾರೆ ಚಂಪಕ ಅವರು. ಚಂಪಕ ರಾಣಿ ಮರಣ ಹೊಂದಾಗ ಅವಳ ಸಮಾಧಿ ಆಗ್ತದೆ. ಆ ಸಮಾಧಿ ಇದಾಗಿರ್ಬೋದು ಅನ್ನುವಂಥದ್ದನ್ನು ತಿಳಿಸ್ತಾರೆ. ಇದು ಇಲ್ಲಿಂದ ಅಲ್ಲಿ ತನಕ ಒಂದೇ ಕಲ್ಲು
ಓಕೆ, ಎಷ್ಟು ಫೀಟ್ ದಪ್ಪ ಇದೆ ಸರ್?
ಮೇಡಮ್. ಹೆಚ್ಚು ಕಡಿಮೆ ಇದು ಗೋಡೆ ಒಂದು 2 ಅಡಿ ಇದೆ. ಸೊ ಅದೇ ಥರ ಈ ಚಂಪಕ ಸರಸನ್ನವರು ಸಹ ಮಾತಿನಿಂದ ಮಾತಿಗಾಗಿ, ಈ ಚಂಪಕ ಅನ್ನೋವಳ ಪ್ರೀತಿಗಾಗಿ ತಾಜ್ ಮಹಲ್ಗಿಂತ ಮುಂಚೆ ಕಟ್ಟಿರುವಂಥದ್ದು ಈ ಚಂಪಕ ಸರೋವರ 1625ರಲ್ಲಿ ಆಗ್ತದೆ. ಆದರೆ ಈ ಚಂಪಕ ಅನ್ನೋಳು ಬೆಸ್ತರ ಹೆಣ್ಣು ಮಗಳು, ಬೆಸ್ತ ಸಮುದಾಯಕ್ಕೆ ಸೇರಿದಂಥ ಒಬ್ಬಳು ಹೆಣ್ಣು ಮಗಳು, ಅವಳು ಬೆಸ್ತರ ಹುಡುಗಿ. ಇಲ್ಲಿ ಏನು ಒಂದಿಷ್ಟು ಗಣಿಗಳೆಲ್ಲ ಕಲ್ಲಿನ ಇದು ನಡೀತಾ ಇದೆ. ಆದರೆ ಅದೇ ರೋಡಲ್ಲೇ ಮುಂದೆ ಸೀದಾ ಅದೊಂದು ರಾಜ ಮಾರ್ಗ ಅಂತ ಇತ್ತು. ಅಂದರೆ ಏನು ಚಂಪಕ ಸರಸ್ ನಾವು ನೋಡ್ಲಿಕ್ಕೆ ಈಗ ಹೋಗ್ತಾ ಇದೀವಲ್ಲ, ಆ ರಸ್ತೆ ಬರಬೇಕು ಅಂತ ಹೇಳಿದರೆ ಇದು ಅಲ್ಲಿ ಈಗ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಇದೆ, ಕನ್ನಡ ಯುವಕ ಸಂಘದ ಮುಂಭಾಗದಲ್ಲಿ ಒಂದು ರಸ್ತೆ ಹೋಗ್ತದೆ. ಅದು ದೊಡ್ಡದಾದಂಥ ರಸ್ತೆ. ಅದು ಈ ನಮ್ಮ ಚಂಪಕ ಸರಸ್ಸಿಗೂ ಮತ್ತು ಹಿಂದೆ ಇದ್ದಂಥ ರಾಜರ ಅರಮನೆ ಕೋಟೆ ಇದೆ ಅಲ್ಲಿ, ಆ ಕೋಟೆಗೂ ಸಂಬಂಧಗಳನ್ನು ಇರುವಂಥ ರಸ್ತೆ ಇದೆ. ಈಗ ನಾವು ಹೋಗುವಂಥದ್ದು, ನಾವು ಈಗ ಹಿಂದೆ ಬಂದಿರುವಂಥ ರಸ್ತೆ ಹೇಗೆ ಹೇಳಿದರೆ ಕಡಿಮೆ. ಇಲ್ಲಿ ಇದು ಏನು ನಾವೀಗ ಬಂದಿದ್ದೀವಲ್ಲ, ಇದು ನೇರ ಈಗ ರೈಟ್ಸ್ ಈಗ ಇದನ್ನು ಬನ್ನಿ ಮಂಟಪ ಅಂತ ಕರೀತಾರೆ. ಇಲ್ಲಿ ಅಲ್ಲಿದೆ ಅಲ್ವಾ, ಅಲ್ಲೆಲ್ಲ ಕಟ್ಟೆಗಳಿದೆ, ಬನ್ನಿಯ ಮಂಟಪ. ಸೊ ಆ ಬನ್ನಿ ಮಂಟಪ ಅಂತ ಹೇಳಿದರೆ ಈ ಊರಿನ ಎಲ್ಲ ಗ್ರಾಮ ದೇವತೆಗಳನ್ನು ನಾವು ದಸರಾದಲ್ಲಿ ಬನ್ನಿ ಮುಡಿಲಿಕ್ಕಾಗಿ ಇಲ್ಲಿ ಕರೀತಾರೆ. ಇದನ್ನು ಬನ್ನಿ ಮಂಟಪ ಅನ್ನುವಂಥದ್ದು. ಈಗ ಈ ಜಾಗದಿಂದ ಸ್ವಲ್ಪ ಮುಂದೆ ಹೋದರೆ ನಾವು ಚಂಪಕ ಸರಸ್ ಅನ್ನುವಂಥದ್ದನ್ನು ನಾವು ನೋಡ್ತೇವೆ. ಈ ಚಂಪಕ ಸರಸ್ ಹೋಗ್ಲಿಕ್ಕೆ ರಸ್ತೆನೂ ಸಹ ನೋಡ್ತಾ ಇದ್ದೀರಿ ನೀವೀಗ. ಈ ರಸ್ತೆನೂ ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು. ಮಳೆಗಾಲದಲ್ಲಂತೂ ಭಾಳ ಕಷ್ಟ ಆಗ್ತದೆ ಇಲ್ಲಿ ಹೋಗ್ಲಿಕ್ಕೆ. ಆದರೆ ಇದು ಇತಿಹಾಸವನ್ನು ಸಾರುವಂಥ ಮತ್ತು ಇತಿಹಾಸವನ್ನೇ ಗುರುತಿಸುವಂಥ ಕೆಳದಿ ಅರಸರ ಕಾಲದಲ್ಲಿ ಏನು ಕಲೆ, ಸಾಹಿತ್ಯ ಮತ್ತು ಇಡೀ ರಾಜ್ಯಕ್ಕೆ ಈ ಭೂಮಿಯ ಒಂದು ಚಕ್ಬಂದಿ ಆಕಾರ ಮತ್ತು ಟ್ಯಾಕ್ಸನ್ನು ಕಟ್ಟುವಂಥದ್ದು, ಕಂದಾಯ ಇದನ್ನು ಗುರುತಿಸಿರುವಂಥದ್ದೇ ಕೆಳದಿ ಅರಸರ ಕಾಲದಲ್ಲಿ.
ಓ ಹೌದಾ?
ಹೌದೌದೌದೌದು. ಸೊ ಇಂಥ ಕೆಳದಿ ಅರಸರ ಕಾಲದಲ್ಲಿ ನಿರ್ಮಿತವಾಗಿರುವಂಥದ್ದೇ ನಾವು ಹೋಗ್ತಿರುವಂಥ ಚಂಪಕ ಸರಸ್. ಭಾಳ ವಿಶೇಷವಾದಂಥ ಸ್ಥಳ ಇದು. ನೀವು ನೋಡ್ಬೋದು ಇಲ್ಲೆಲ್ಲ ಹೇಗಿದೆ ಹೇಳಿದರೆ ಇದೆಲ್ಲ ಕಾಡು, ಸಂಪೂರ್ಣ ಕಾಡು. ಆದರೆ ಹಿಂದೆ ಇತ್ತೀಚೆಗೆ ಊರುಗಳು ಬೆಳೆದಿರುವಂಥದ್ದು ನೋಡ್ತೀವಿ, ಆದರೆ ಹಿಂದೆ ಕಾಡಿತ್ತು.
ಅವಾಗ ಹ್ಮ್
ಅದಕ್ಕೂ ಸ್ವಲ್ಪ ಮತ್ತೆ ಹಿಂದೆ ಹೋದಾಗ ಕೆಳದಿ ಅರಸರ ಕಾಲದಲ್ಲಿ ನಾವು ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ಇದೊಂದು ದೊಡ್ಡದಾದಂಥ ವಾಣಿಜ್ಯ ಕೇಂದ್ರ ಆನಂದಪುರ ಅನ್ನುವಂಥದ್ದು. ಇದನ್ನು ಮಲಂದೂರು ಅಂತ ಕರೀತಾರೆ ಈ ಭಾಗದಲ್ಲಿ.
ಹ್ಮ್
ಇದು ಮಹಾಂತಿನ ಮಠ, ಅಂದರೆ ಚಂಪಕ ಸರಸು ಮಹಾಂತಿನ ಮಠ ಅನ್ನುವಂಥದ್ದು ನೀವು ನೋಡ್ತಾ ಇರ್ಬೋದಲ್ಲ, ನಾವೀಗ ಹೋಗ್ತಾ ಇರುವಂಥದ್ದೇ ಈ ಚಂಪಕ ಸರಸುವಿನ ಸ್ಥಳಕ್ಕೆ.
ಇಲ್ಲಿ ಮಹಾಂತಿನ ಮಠ, ಚಂಪಕ ಸರಸ್ಸು.
ಮಹಾಂತಿನ ಮಠ ಚಂಪಕ ಸರಸಕ್ಕೆ ಸ್ವಾಗತ.
ಏನು ಚಂಪಕ ಸರಸ್ಸು ಅನ್ನುವಂತೆ ಒಂದು ದೊಡ್ಡ ಕಥೆನೇ ಇದೆ. ಈ ಭಾಳ ವಿಶೇಷವಾದಂಥ ಕತೆ ಅದು.
ಕತೆನ ಕೇಳೋಣ ಬನ್ನಿ ಸರ್.
ಇದೆಲ್ಲ ಸ್ಮಶಾನ ಇತ್ತು.
ಮುಂಚೆ
ಹೌದು, ಇದು ಪಕ್ಕ ಈಗೂ ಸಹ ಸ್ಮಶಾನಗಳಿದೆ ಹಿಂದೆ. ಬಟ್ ಇದು ದೊಡ್ಡದು ಇತಿಹಾಸ ಇರುವಂಥದ್ದು. ಇಲ್ಲೆಲ್ಲ ಮರ ಗಿಡಗಳೆಲ್ಲ ತುಂಬೋಗಿರುವಂಥದ್ದು. ಈಗ ಇತ್ತೀಚೆಗೆ ನಾವು ಮಾಡಿರುವಂಥದ್ದು ಇದೆಲ್ಲ.
ಸರ್ ಹೇಳ್ತಲೇ ಬಂದರು, ಹಾಗಾಗಿ ಇವ್ರನ್ನ ಪರಿಚಯ ಮಾಡ್ಕೊಂಡಿಲ್ಲ. ಇವರ ಹೆಸರು ರವಿಕುಮಾರ್ ಬಿಡಿ ಅಂತ, ಅನಂತಪುರದ ಸ್ಥಳೀಯರು. ಅವರೇ ಖುದ್ದಾಗಿ ಚಂಪಕ ಸರೋವರದ ಬಗ್ಗೆ ಮಾಹಿತಿನೇ ಇವತ್ತು ಹೇಳ್ತಾರೆ. ಯಾಕೆ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅಂತ ಅವರೇ ಹೇಳ್ತಾರೆ. ವೀಕ್ಷಕರೇ, ನೀವೆಲ್ಲ ಕೇಳೇ ಇದ್ದೀರಾ, ನಮ್ಮ ಇತಿಹಾಸದಲ್ಲಿ ಶಹಜಹಾನ್ ತನ್ನ ಮಡದಿಗಾಗಿ ಒಂದು ತಾಜ್ ಮಹಲ್ನ ಕಟ್ತಾನೆ. ಅದು ಜಗತ್ತಿನ 7ನೇ ಅದ್ಭುತಗಳಲ್ಲಿ ಒಂದು ಪಾರಂಪರಿಕ ತಾಣ ಅಂತ. ಆದರೆ ನಿಮಗೆ ಗೊತ್ತಾ, ನಮ್ಮ ಕನ್ನಡ ನಾಡಿನ ಕೆಳದಿ ಅರಸರು ತಮ್ಮ ಪತ್ನಿಗಾಗಿ ಒಂದು ಸರೋವರನ ಕಟ್ತಾರೆ, ಪ್ರೀತಿಯ ಮಡದಿಯ ನೆನಪಿಗಾಗಿ. ಆ ಕಥೆನೇ ನಾನು ಇವತ್ತು ಹೇಳಕೊಟ್ಟಿರೋದು. ನಾನು ಬಂದಿರೋ ಸ್ಥಳನೇ ಇವತ್ತಿನ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ಬರುವಂತಹ ಆನಂದಪುರದಲ್ಲಿರುವಂಥ ಚಂಪಕ ಸರೋವರ ಕರ್ಕೊಬಂದಿದ್ದಾರೆ. ಈ ಕತೆ ಏನು, ಇದೇನಕ್ಕೆ ಪ್ರೇಮ ಕಥೆಯಾಗಿ ಪರಿವರ್ತನೆ ಆಗುತ್ತೆ, ಇಲ್ಲಿ ರಾಜ ಏನಕ್ಕೆ ನೆನಪಿಗೋಸ್ಕರ ಕಟ್ಟಿಸ್ತಾನೆ, ಈ ರೀತಿಯಾಗಿ ಒಂದಷ್ಟು ಮಾಹಿತಿಗಳನ್ನ ಕುರುಹುಗಳ ಸಮೇತ ರವಿಕುಮಾರ್ ಸರ್ ಜೊತೆ ಹೇಳ್ತಾ ಹೋಗ್ತೀನಿ. ಸರ್, ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ, ಸುಸ್ವಾಗತ sir.
Thank you, thank you madam, thank you.
ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ರಾಣಿ ಕತೆ? ಚಂಪಕ ರಾಣಿ ಹೆಸರು ಕೇಳಿದರೆ ನಮಗೆ ವಾವ್ ಅಂತ ಹೆಸರು, ಅದು ಇನ್ನೆಷ್ಟು ಸುಂದರವಾಗಿದ್ಲು ಅಂತ ನಮಗೆ ಫೀಲ್ ಆಗುತ್ತೆ. ಆ ಹೆಸರೇ ಚಂಪಕ, ಅಟ್ರಾಕ್ಷನ್ ಆಗಿದೆ.
ಹೌದು ಹೌದು
ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಮೇಡಮ್, ನೋಡಿ, ಚಂಪಕ ಅನ್ನುವಂಥದ್ದು ಹೇಳಿದ್ದೀವಿ ಇತ್ತೀಚೆಗೆ. ನೀವು ಚಂಪಾಕಲಿ ಈ ಥರದ್ದೆಲ್ಲ ಕೇಳ್ತೀವಿ, ಆ ಹೆಸರುಗಳಲ್ಲೇ ಕೇಳ್ಬೋದು ನೀವು. ಚಂಪಕ ಅಂದ ತಕ್ಷಣ ಏನೋ ಒಂಥರ ಫೀಲ್ ಆಗುವಂಥದ್ದು. ಆದರೆ ಈ ಚಂಪಕ ಅನ್ನೋಳು ಬೆಸ್ತರ ಹೆಣ್ಣು ಮಗಳು, ಬೆಸ್ತ ಸಮುದಾಯಕ್ಕೆ ಸೇರಿದಂಥ ಒಬ್ಬಳು ಹೆಣ್ಣು ಮಗಳು, ಅವಳು ಬೆಸ್ತರ ಹುಡುಗಿ. ಸೊ ಇಲ್ಲಿ ಚಂಪಕಗೂ ಕೆಳದಿಯ ರಾಜರಾದಂಥ ರಾಜ ವೆಂಕಟಪ್ಪ ನಾಯಕೂ ಏನು ಸಂಬಂಧ?
ಓಕೆ, ಕೆಳದಿ ಅರಸರಿಗೂ ಚಂಪಕಗೂ ಏನು ಸಂಬಂಧ ಅಂತ ಹೇಳಿ.
ಹೌದು ಹೌದು, ಅದೇ ನಾನು ಏನು ಹೇಳ್ತಾ ಇದ್ದೀನಿ ಹೇಳಿದರೆ, ಕೆಳದಿ ಅರಸರಿಗೂ ಈ ಚಂಪಕಗಳಿಗೂ ಏನು ಸಂಬಂಧ ಇದೆ? ಹಾಗಾದರೆ ಚಂಪಕಗೂ ಕೆಳದಿ ಅರಸರಿಗೂ ಸಂಬಂಧ ಇದೆ ಅನ್ನುವಂಥದ್ರೆ, ಇಲ್ಲಿ ಈ ಚಂಪಕ ಸರಸಿಗೂ ಕೆಳದಿಯ ರಾಜರಿಗೂ ಸಂಬಂಧ ಇದೆ ಅನ್ನುವಂಥದ್ದು. ಇನ್ನು ನೋಡಿ, ನೀವು ಹೇಳಿದ್ರಿ ಈಗ ಶಹಜಹಾನ್ ತೇಜ ಮಹಲ್ ಕಟ್ಟಿದ್ರು, ತಾಜ್ ಮಹಲ್ ಕಟ್ಟಿದ್ರು ತನ್ನ ಮಡದಿಗಾಗಿ ಅಂತ, ಪ್ರಿಯಕರಿಗೆ. ಇಲ್ಲೂ ಸಹ ತಾಜ್ ಮಹಲ್ಕ್ಕಿಂತ ಹಿಂದೆಯೇ ನಿರ್ಮಿತವಾಗಿರುವಂಥದ್ದು ಇದು. ವಿಶೇಷವಾಗಿ ಕೆಳದಿ ಅರಸರ ಕಾಲದಲ್ಲಿ ನಿರ್ಮಿತ ಆಗಿರೋದು, ರಾಜ ವೆಂಕಟಪ್ಪ ನಾಯಕ ಕಟ್ಟಿರುವಂಥ ಒಂದು ವಿಶೇಷವಾದಂಥ ಸ್ಥಳ ಚಂಪಕ ಸರಸು. ಸೊ ಈ ಚಂಪಕ ಸರಸು ಇವತ್ತು ಸಾವಿರಾರು ಜನರನ್ನ ದೇಶ ವಿದೇಶಗಳಿಂದ, ರಾಜ್ಯದ ಮೂಲ ಮೂಲೆಗಳಿಂದ ಇಲ್ಲಿ ಕರೀತಾ ಇದ್ದಾರೆ, ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಇದರ ಇತಿಹಾಸಕ್ಕೆ ಸ್ವಲ್ಪ ನಾವು ಹಿಂದೆ ಹೋಗ್ಬೇಕಾಗತ್ತೆ. ಇಲ್ಲಿಗೆ ಬರಬೇಕಾದ್ರೆ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಹೇಳಿದರೆ, ಇದೊಂದು ಏನು ಚಂಪಕ ಸರಸ್ ಅನ್ನುವಂಥದ್ದು ಇದೆಯಲ್ಲ, ಇದೊಂದು ಸರೋವರ, ಮಧ್ಯದಲ್ಲಿ ನಾಲ್ಕು ಆಕೃತಿಯಲ್ಲಿರುವಂಥ ಒಂದು ಸರೋವರ. ಅದರ ಮಧ್ಯದಲ್ಲಿ ಮೆಟ್ಲನ್ನು ಇಳ್ಕೊಂಡು ಹೋಗ್ಬಿಟ್ಟು ಅದರ ಆ ಮಧ್ಯದಲ್ಲಿರುವಂಥ ಶಿವಲಿಂಗವನ್ನು ನೋಡ್ಬಿಟ್ಟು ನಮಸ್ಕಾರ ಮಾಡಿ ಹೋಗುವಂಥ ವ್ಯವಸ್ಥೆ. ಸಂಪೂರ್ಣವಾಗಿ ಮಳೆಗಾಲದಲ್ಲಿ ನೀರು ತುಂಬಿರುತ್ತೆ, ಈ ಬೇಸಿಗೆಯಲ್ಲಿ ಕಷ್ಟ. ಸೊ ಈ ಒಂದು ಸ್ಥಳದ ಇತಿಹಾಸ ಹೇಳೋದಕ್ಕಿಂತ ಮುಂಚೆ ನಾನು ಇನ್ನೊಮ್ಮೆ ಜ್ಞಾಪಕ ಮಾಡ್ತೇನೆ. ಈ ಚಂಪಕ ಸರೋವರ ಅನ್ನುವಂಥದ್ದು ನಿರ್ಲಕ್ಷ್ಯತನಕ್ಕೊಳಗಾಗಿತ್ತು.
ಗ್ರಾಮಾಡಳಿತದ ನಿರ್ಲಕ್ಷ್ಯತನ, ಜಿಲ್ಲಾ ಪಂಚಾಯತ್ ನಿರ್ಲಕ್ಷ್ಯತನ, ತಾಲೂಕ್ ಪಂಚಾಯತ್ ನಿರ್ಲಕ್ಷ್ಯತನ, ಅದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯತನಕ್ಕೆ ಒಳಗಾಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಇಂಥ ಸಂದರ್ಭದಲ್ಲಿ ಇಲ್ಲಿ ಈ ಆನಂದಪುರ ಅಂದರೆ ಹೇಗೆ ಹೇಳಿದರೆ, ಯುವಕರ ಒಂದು ಸಂಘಟನೆಯನ್ನು ಗುರುತಿಸುವಂಥ, ರಾಜ್ಯ ಮಟ್ಟದಲ್ಲಿ ಗುರುತಿಸಿರುವಂಥದ್ದು ಇದ್ದೇವೆ. ಕನ್ನಡ ಯುವಕ ಸಂಘ ಅನ್ನುವಂಥ ಒಂದು ಹೆಸರಿತ್ತು. ಆ ಕನ್ನಡ ಯುವಕ ಸಂಘದವ್ರು ಏನು ಮಾಡ್ತಾರೆ ಹೇಳಿ ಇದನ್ನು ಕೈಗೆತ್ಕೊಳ್ತಾರೆ. ಆವಾಗ ಅರುಣ್ ಪ್ರಸಾದ್, ನಾಗರಾಜ್ ಅವರು, ಹಾಮಾ ಭಾಷಾ ಅವರು, ಹೀಗೆ ಒಂದಿಷ್ಟು ಟೀಮ್ ಸಕ್ರಿಯ ಕಾರ್ಯಕರ್ತರ ಯುವಕರ ತಂಡ ಇಲ್ಲಿರುವಂಥ ಈ ಚಂಪಕ ಸರೋವರದ ಒಂದಿಷ್ಟು ಜೀರ್ಣೋದ್ಧಾರದ ಕಾರ್ಯಕ್ಕೆ ಕೈ ಜೋಡಿಸ್ತಾರೆ. ಇದು ಏನಾಗ್ತಿತ್ತು ಹೇಳಿದರೆ, ಈ ಥರ ಯಾರೋ ಕೈ ಜೋಡಿಸೋರು ಮತ್ತೆ ಅದಲ್ಲಿಗೆ ನಿಂತು ಬಿಟ್ಬಿಡೋರು. ಅದಕ್ಕಿಂತ ಹಿಂದೆ ಈ ಸರೋವರ ಚಂಪಕ ಸರಸ್ಸಿಗೆ ಬರ್ತಾರೆ ಹೇಳಿದರೆ, ಮಾಂತಿನ ಮಠಕ್ಕೆ ಹೋಗ್ತಿದ್ದೀರಾ ಹೇಳಿದರೆ ಸಾಯಕ್ಕೆ ಹೋಗ್ತೀಯಾ ಅನ್ನುವಂಥ ಒಂದು ನಾಣ್ಣುಡಿ ಇತ್ತು.
ಓ
ಮಾಂತಿನ ಮಠಕ್ಕೆ ಹೋಗ್ತಾ ಇದ್ದೀರಿ ಅಂದರೆ ಚಂಪಕ ಸರೋವರ ನೋಡ್ಲಿಕ್ಕೆ ಹೋಗ್ತಾ ಇದ್ದೀರಿ, ಸಾಯ್ಲಿಕ್ಕೆ ಹೋಗ್ತಾ ಇದ್ದೀರಿ ಅಂತ. ಯಾಕೆ ಈ ಮಾತಿತ್ತು ಹೇಳಿದರೆ, ಇಲ್ಲಿ ಹೆಚ್ಚು ಕಡಿಮೆ ಒಂದು 15-20 ಸುಸೈಡ್ಗಳನ್ನು ನಡೆದಿರುವಂಥದ್ದನ್ನು ನಾನು ಜ್ಞಾಪಿಸ್ತೇನೆ.
ಓ ಮೈ ಗಾಡ್,
ಈ ಸ್ಥಳಕ್ಕೆ ಬರಲಿಕ್ಕೆ ಹೆದರಿಕೆ ಆಗ್ತಿತ್ತು. ನಾವಿವತ್ತು ಮಧ್ಯಾಹ್ನ ಇದ್ದೇವೆ.
ಯಾಕೆ ಅಷ್ಟು ಡೇಂಜರಾ ಇದು?
ಡೇಂಜರಸ್ ಪ್ಲೇಸ್ ಹೇಳಿದ್ರೆ ನಿರ್ಜನವಾದಂಥ ಪ್ರದೇಶ, ಕಾಡುಗಳಿಂದ ತುಂಬಿರುವಂಥದ್ದು, ಮತ್ತು ಇಲ್ಲಿ ಏನೋ ಲವ್ ಬರ್ಡ್ಸ್ ಫೇಲ್ ಆಗಿರುವಂಥವ್ರು ಬಂದು ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು, ಅಥವಾ ಯಾರೋ ಕೊಲೆ ಮಾಡಿ ಇಲ್ಲಿ ಹೊಡೆದಾಕಿರುವಂಥದ್ದನ್ನು ನಾವು ನೋಡ್ತಾ ಇದ್ವಿ. ಮತ್ತು ಜನರು ಬಾಯಲ್ಲಿ ಹೇಗಿತ್ತು ಹೇಳಿದರೆ, ಇಲ್ಲಿ ಹೋದರೆ ದೆವ್ವಗಳ ಕಾಟ ಇದೆ, ಭೂತಗಳ ಕಾಟ ಇದೆ ಅನ್ನುವಂಥದ್ದು ಸಹ ಕಂಡು ಬರ್ತಾಯಿತ್ತು.
ಓ, ಈ ರೀತಿಯಾಗೆಲ್ಲ ಮಾತುಗಳು ಬರ್ತಾ ಇದ್ದವು.
ಸೊ ಇದು ಬರ್ತಾಯಿತ್ತು. ಇದನ್ನು ಚಂಪಕ ಸರೋವರ ಆ ರೀತಿಯಲ್ಲಿ ಇದ್ದಂಥದ್ದು. ಮತ್ತು ಇಲ್ಲೆಲ್ಲ ಬರಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ.
ಸರ್ ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡೋಣ.
ಸೊ ಇಂಥ ಸಂದರ್ಭದಲ್ಲಿ ಏನು ಕನ್ನಡ ಯುವಕ ಸಂಘದವ್ರು ಸ್ವಲ್ಪ ಕೆಲಸಗಳನ್ನು ಮಾಡ್ತಾರೆ, ಮತ್ತು ಆವಾಗ ನಿಲ್ಲುತ್ತೆ. ಇದೇ ಥರ ಹಲವಾರು ಸಂಘಟನೆಗಳು ಒಂದಿಷ್ಟು ಕೆಲಸ ಕಾರ್ಯಗಳನ್ನು ತಮ್ಮ ಏನು ಹೇಳ್ತಿದ್ವಿ ಶ್ರಮದಾನದ ಮೂಲಕ ಮಾಡುವಂಥದ್ದು ಮತ್ತು ಬಿಡುವಂಥದ್ದು. ಅದು ಯಾಕಾಗಿ ಆಗ್ತಿತ್ತು ಹೇಳಿದರೆ, ಒಂದು ಹಣಕಾಸಿನ ಸಮಸ್ಯೆ, ಮತ್ತು ಅಲ್ಲಿ ಸಮಯ ಕೊಡಲಿಕ್ಕೂ ಕಷ್ಟ ಆಗ್ತಿತ್ತು ಸಂಘ ಸಂಸ್ಥೆಯ ಹುಡುಗರಿಗೆ. ಕೊನೆಗೆ ಇಂಥ ಸಂದರ್ಭದಲ್ಲಿ ಕಾಕತಾಳೆ ಎನ್ನುವಂತೆ ನಾವೇ ಒಂದಿಷ್ಟು ಸಂಘಟಕರೆಲ್ಲ ಸೇರಿಕೊಂಡು ಯುವ ಶಕ್ತಿಗಳೆಲ್ಲ ಸೇರಿ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ಅಂತೇಳಿ ಪ್ರಾರಂಭ ಆಗುತ್ತೆ. ನೋಡಿ, ಆಗ ಇದಕ್ಕೊಂದು ಅರ್ಥ ಬರುತ್ತೆ. ಚಂಪಕ ಸರೋವರ ಅನ್ನುವಂಥದ್ದು ಜಗಜ್ಜಾಹೀರಾಗುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಪ್ರವಾಸಿಗರು ಬರುವಂಥ ಒಂದು ಪ್ರವಾಸ ತಾಣ ಆಗುತ್ತೆ. ಇಲ್ಲೇನು ಇದೆಲ್ಲ ಮುಚ್ಚೋಗ್ಬಿಟ್ಟಿದ್ದು, ಪೂರ ಇಲ್ಲೇನು ಬರ್ಲಿಕ್ಕೆ ಆಗ್ತಿರಲಿಲ್ಲ. ಇಲ್ಲೆಲ್ಲ ಈ ಮುಳ್ಳಿನ ಇದು ಬರ್ತದೆ, ಆ ಮಟ್ಟಿಗಳೆಲ್ಲ ಮುಚ್ಕೊಂಡಿದ್ದು. ಸೊ ಇದನ್ನು ತೆಗಿಬೇಕಲ್ವಾ. ಬೆಳಗ್ಗೆ 5:30ಗೆ ಬಂದರೆ 7:30 8 ಗಂಟೆ ತನಕ ಕೆಲಸ ಮಾಡ್ತಿದ್ರು ಶ್ರಮದಾನ. ಹೆಚ್ಚು ಕಡಿಮೆ 3 ವರ್ಷ ಇದನ್ನು ನಮ್ಮೆಲ್ಲ ಸ್ನೇಹಿತರುಗಳು ಮಾಡಿದ್ದಾರೆ.
ಯಾರಿಗೂ ಸ್ಯಾಲ್ರಿ ಇಲ್ಲ, ಏನಿಲ್ಲ, ವ್ಯಾಲೆಂಟೈನ್ಸ್ ಆಗಿ.
ಏನನ್ನು ಕೇಳಬೇಡಿ ಸರ್, ಯಾವ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಈ ಟ್ರಸ್ಟ್ನವರು ಮಾಡಿರುವಂಥದ್ದು. ನನಗೆ ಇದಾಗಬೇಕು, ಇದರಿಂದ ಏನೋ ಲಾಭ ಇದೆ, ಯಾವುದೂ ಇಲ್ಲ. ಇದೊಂದು ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ಇತ್ತು. ಹೆಸರೇನಿತ್ತು ಹೇಳಿದರೆ ಈ ಥರದ ಇತಿಹಾಸವನ್ನು ಉಳಿಸ್ಬೇಕು ಅನ್ನುವಂಥದ್ದಷ್ಟೇ ನಮ್ಮ ಕೆಲಸ ಆಗಿತ್ತು. ಸಹೋದರರೆಲ್ಲರೂ ಸೇರ್ಕೊಂಡ್ವಿ, ಸಹೋದರಿಯರು ಬಂದರು, ಮಾಡಿದ್ವಿ. ಇದಾದಮೇಲೆ ಮತ್ತೆ ಯೋಚನೆ ಮಾಡಿದ್ವಿ, ಇಲ್ಲಿ ಬರೀ ನಾವೇ ಬರ್ತಾ ಹೋದರೆ ಆಗೋದಿಲ್ಲ, ಊರಿನವರ ಸಂಪರ್ಕ ಬೇಕು. ಊರಿನವ್ರು ಬರ್ತಿರ್ಲಿಲ್ಲ, ಇಲ್ಲಿ ಎದುರ್ತಾ ಇದ್ರು. ಸೊ ಹಾಗಾಗಿ ಸಾಹಿತ್ಯ ಸಮ್ಮೇಳನಗಳನ್ನು ಇಲ್ಲಿ ಹಾಕ್ಕೊಂಡ್ವಿ, ಕವಿಗೋಷ್ಠಿಗಳನ್ನು ಹಾಕ್ಕೊಂಡ್ವಿ.
ಆಗ ದೆವ್ವ ಭೂತದ್ದೆಲ್ಲ ಅವ್ರ ತಲೆಯಿಂದ ಬಿಟ್ಬಿಟ್ಟು. ಹೌದು,
ಹೋಗ್ಬೇಕಲ್ವಾ, ಈಗ ಜನಗಳು ಬರ್ತಾ ಇರಬೇಕು ಹೇಳಿದರೆ, ಈ ಭಾಗದಲ್ಲಿ ಒಂದಿಷ್ಟು ಏನೋ ಬದಲಾವಣೆ ಆಗಬೇಕು ಹೇಳಿದರೆ ಸಾಹಿತ್ಯ ಆಸಕ್ತಿಗಳು ಈ ಥರದ್ದೆಲ್ಲ ಬೇಕಾಗ್ತದೆ.
ಖಂಡಿತ.
ಮಕ್ಕಳಿಗಾಗಿ ಸಾಹಿತ್ಯ ಗಮ್ಮಟಗಳನ್ನಿಟ್ವಿ, ವಿಶೇಷವಾದಂಥ ಕಥೆಗಳನ್ನು, ಪುಸ್ತಕಗಳನ್ನು ಬರೆದಿರೋರ್ದ ಪುಸ್ತಕಗಳ ಉದ್ಘಾಟನೆಯನ್ನು ಮಾಡುವಂಥದ್ದು ಅಥವಾ ರಿಲೀಸ್ ಮಾಡುವಂಥ ಕಾರ್ಯಕ್ರಮಗಳನ್ನು ಇಲ್ಲಿ ಹಾಕೊಂಡ್ವಿ. ಅದಾದಮೇಲೆ ಫಿಲಮ್ ಲ್ಯಾಂಡ್ಸ್ನವ್ರು ಬರುವಂಥ ರೀತಿಯಲ್ಲಾಯಿತು. ಇದ್ರ ಜೊತೆಲಿ ಇನ್ನೊಂದೇನಾಯಿತು ಹೇಳಿದರೆ, ನಾವು ವಿಶೇಷವಾಗಿ ಹೇಳ್ಬೇಕು ಹೇಳಿದರೆ, ಇಲ್ಲಿ ಈ ಸರೋವರ ಇದೆ ಅಲ್ವಾ, ಈ ಸರೋವರ ನೋಡ್ಬೇಕು ನೀವು. ಆ ಸರೋವರದಲ್ಲಿ ಈಜಾಡಲಿಕ್ಕೆ ಎಲ್ಲೋ ಒಂದು ಸ್ವಲ್ಪ ಜನ ಬರೋರು, ಮಾಡಿ ಹೊರಟೋಗೋರು. ನಾವು ಈಜುಕೊಳ ಅಂತ ಹರೀಶ್ ನವಾತೆ ಅಂತೇಳಿ ತಾವು ಹೆಸರು ಕೇಳಿಬಾರ್ದು, ರಾಜ್ಯ ಮಟ್ಟದಲ್ಲಿ ಈಜು ಜಲಯೋಗವನ್ನು ಪರಿಚಯವನ್ನು ಮಾಡಿರುವಂಥವ್ರು.
ಹೌದು
ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಸಹ ಅವ್ರ ಹೆಸರನ್ನು ಗುರುತಿಸ್ತಾ ಇದ್ದಾರೆ. ಗೋವಾದಲ್ಲೂ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಈ ಜಲಯೋಗವನ್ನು ಕಲಿಸುವಂಥ ಅಂಥ ವ್ಯಕ್ತಿಗಳ ಸಂಪರ್ಕ ಇಲ್ಲಿ ಬರ್ತದೆ. ಇಲ್ಲೇನೋ ಈ ಜಲಯೋಗದವರು ಈಜುಕೊಳದ ಒಂದು ಟೀಮ್ ಏನಿತ್ತಲ್ವ, ಆ ಟೀಮ್ನವರು ಇಲ್ಲಿದ್ದಂಥ ಆ ಕೆರೆ ಒಳಭಾಗದಲ್ಲಿಂಥ ಕಸಗಳನ್ನು, ಕಡ್ಡಿಗಳನ್ನೆಲ್ಲ ಫಸ್ಟ್ ಹೊರತೆಗೆಯುವಂಥ ಕೆಲಸ ಆಗುತ್ತೆ. ಅದಾದಮೇಲೆ ಈಜಾಡಿಸ್ಬೇಕಲ್ವ, ಯಾರನ್ನು ಈಜಾಡಿಸ್ಬೇಕು? ಯಾರೋ ಇನ್ನೊಬ್ರನ್ನ ಕರೆದು ಈಜಾಡಿಸಿದ್ರೆ ಅದು ತಪ್ಪಾಗ್ತದೆ.
ಹೌದು.
ನಾನು ನನ್ನ ಹೆಂಡ್ತಿ ನನ್ನ ಮಕ್ಕಳನ್ನ ಅಲ್ಲಿ ಈಜಾಡ್ಲಿಕ್ಕೆ ಕಳಿಸ್ಲಿಕ್ಕೆ ಶುರು ಮಾಡಿದ್ವಿ. ಅಂದರೆ ನಮ್ಮ ಟ್ರಸ್ಟ್ನವರೇ ಮತ್ತು ಊರಿನವರೆಲ್ಲ ಕರೆಸಿದ್ವಿ. ಸುಮಾರು ಹೆಚ್ಚು ಕಡಿಮೆ ಇತ್ತೀಚೆಗೆ ನಾನು ಅಂದ್ಕೊಂಡಿರುವಾಗೆ ಪ್ರತಿ ವರ್ಷ 300ರಿಂದ 350 ಜನ ಇಲ್ಲಿ ಈಜು ಕಲ್ತಿರುವಂಥದ್ದು. ನಾನನ್ನು ಸೇರಿ, ನನಗೂ ಈಜು ಬರ್ತಿರ್ಲಿಲ್ಲ. ಇವತ್ತು ನಮ್ಮ ಸೆಕ್ರೆಟರಿ ಅಂತೇಳಿ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ನ ಕಾರ್ಯದರ್ಶಿ ಹೇಳಿದ್ರಲ್ಲ, ಇವ್ರ ಮಗ ಇವತ್ತು ಈಜುಕೊಳದ ತರಬೇತಿದಾರ.
ಓ, ಅಷ್ಟು ಟ್ರೈನರ್ ಎಕ್ಸ್ಪರ್ಟ್ ಆದ್ರು.
ಇಲ್ಲೇ ಕಲ್ತಿ ಅವನಲ್ಲಿ ಇಲ್ಲೇ ತರಬೇತಿ, ಅಷ್ಟು ಟ್ರೈನರ್ ಆಗ್ತಾರೆ. ಇವತ್ತು ಆ ಮೇಲ್ಗಡೆ ಕಾಣ್ತಿದ್ದಲ್ಲ ಕಳಸ, ಆ ಕಳಸದ ಮೇಲ್ಭಾಗದಿಂದ ಹಾರಿ ನೀರು ಬೀಳ್ತಾರೆ. ಅಂದರೆ ಅಷ್ಟು ರೀತಿಯಾಗಿ ಹರೀಶ್ ನಾವತಿಯವರು ಇಲ್ಲಿ ಯಾಕೆ ಇದನ್ನೆಲ್ಲ ಹೇಳ್ತೀನಿ ಹೇಳಿದರೆ, ಇಲ್ಲೇನು ಈ ಒಂದು ಸ್ಥಳಕ್ಕೆ ಹೋದರೆ ಭೀತಿ ಇತ್ತಲ್ವ, ಇದನ್ನು ಹೋಗ್ಲಾಡ್ಸ್ಲಿಕ್ಕಾಗಿ ಈ ಥರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ವಿ. ಭಾಳ ರೀತಿಯಲ್ಲಿ ಚೆನ್ನಾಗಾಯಿತು ಕಾರ್ಯಕ್ರಮಗಳಾಯ್ತು. ಇವತ್ತು ಅದೇ ಹೇಳಿದ್ವಲ್ಲ, ಏನು ಫ್ರೀ ವೆಡ್ಡಿಂಗ್ಸ್ ಅಂತ ಇದೆಯಲ್ವ, ಈ ಫ್ರೀ ವೆಡ್ಡಿಂಗಲ್ಲಿ ಇವತ್ತು ಇಲ್ಲಿ ಬಂದ್ಕೊಂಡು ಮಾಡ್ಕೊಂಡು ಹೋಗ್ತಾರೆ ಮೇಡಮ್.
ಸರ್, ಇದೇನು ಸರ್ ಆಕ್ಚುಲಾಗಿ ಅದು ಸರೋವರ ಇದು?
ಸರ್ ನೋಡಿ, ಇದು ಇಲ್ಲಿ ಇದೆಲ್ಲ ಕ್ಲೋಸ್ ಆಗಿತ್ತು ಮೇಡಮ್. ಈ ನಿಧಿಯ ಆಸೆಗಾಗಿ ಇದಿಷ್ಟು ಕ್ಲೋಸ್ ಆಗಿರುವಂಥದ್ದು.
ಓಕೆ.
ಇಲ್ಲಿ ಒಂದು ಏನು ಹೇಳ್ತಿದ್ರೆ, ಇದಕ್ಕಿನ್ನೂ ಸಹ ಇತಿಹಾಸದ ಮೂಲಕ ಬೆಳಕು ಚೆಲ್ಲಬೇಕಾದಂಥ ಕೆಲಸ ಆಗಿದೆ. 1624ರಲ್ಲಿ ಸರಿಸುಮಾರು 1624 ಅವರು ಮರಣವನ್ನು ಒಪ್ತಾರೆ ಚಂಪಕ ಅವರು. ಚಂಪಕ ರಾಣಿ ಮರಣ ಹೊಂದಾಗ ಅವಳ ಸಮಾಧಿ ಆಗ್ತದೆ. ಆ ಸಮಾಧಿ ಇದಾಗಿರ್ಬೋದು ಅನ್ನುವಂಥದ್ದನ್ನು ತಿಳಿಸ್ತಾರೆ. ಸೊ ಇದು ಒಂದು. ಎರಡನೇದಾಗಿ ಏನಾಗುತ್ತೆ ಹೇಳಿದರೆ, ಇದು ಈ ಕಾರ್ಯಕ್ರಮಗಳನ್ನು ಮಾಡಲಿಕ್ಕಾಗಿ ಹಿಂದೆ ರಾಜರು ಬಂದು ಕೂತಾಗ ನೋಡ್ತಿರೋದು. ಆದರೆ ನಿಜವಾಗಿ ಹೇಳ್ಬೇಕು ಹೇಳಿದ್ರೆ ಸಮಾಧಿ ಇಲ್ಲಿದೆಯೋ ಅಥವಾ ಈ ಪಕ್ಕದಲ್ಲೇ ಇದೆ, ಇಲ್ಲಿದೆಯೋ ಗೊತ್ತಾಗ್ತಿಲ್ಲ. ಎರಡು ಸಹ ಹೌದೌದು ಕನ್ಫ್ಯೂಸಿಂಗ್ ಇದೆ.
ಸಮಾಧಿ ಕನ್ಫ್ಯೂಷನ್ ಇದೆ.
ಬಟ್ ಇದು ಈ ಥರದ ಇದನ್ನು ತೆಗೆದಿರೋದು ನೋಡಿದ್ರೆ ಹೇಳಿ, ಇಲ್ಲಿ ಎಲ್ಲೋ ನಿಧಿ ಇದೆ ಅನ್ನುವಂಥದ್ದಕ್ಕೆ ನಿಧಿಯ ಆಸೆಗಾಗಿ ಇದನ್ನೆಲ್ಲ ಹಾಳು ಮಾಡಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.
ಆಸೆಗೋಗಿ ಇದು ಕಂಪ್ಲೀಟ್ ಇಲ್ಲೆಲ್ಲ ನೋಡ್ತೀವಲ್ಲ ಬೌಂಡ್ರಿ, ಆ ಕೆಳದಿ ಅರಸರ ಕಾಲದಲ್ಲೇ ಮಾಡಿದ್ದು
ಹೌದು, ಆಗಿನ ಕಾಲದಲ್ಲೇ ಮಾಡಿರುವಂಥದ್ದು. ನೀವು ಆ ಕಲ್ಲುಗಳ ಸೈಜ್ಗಳನ್ನು ನೋಡ್ಬೋದು. ಆ ಕಲ್ಲುಗಳು ಸಹ ಇಲ್ಲೇ ಆಗುವಂಥದ್ದು. ಈಗ ಅಲ್ಲಿ
ಸರ್. ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ಹಾಗಾದ್ರೆ?
ಸುಮಾರು 400 ವರ್ಷಗಳ ಸಮೀಪದಲ್ಲಿ ನಾವು ಇದ್ದೀವಿ.
ಓಕೆ,
ಈಗ ಮುಂದಿನ ವರ್ಷಕ್ಕೆ 2025ನೇ ಇಸ್ವಿಗೆ 400 ವರ್ಷಗಳ ಗತಿಸುತ್ತೆ. ಸೊ ನಮ್ಮೆಲ್ಲ ಯುವಕರ ತಂಡ 400 ವರ್ಷಗಳ ಒಂದು ದೊಡ್ಡ ಇತಿಹಾಸದ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಂದು ಆಶೆ ಇದೆ, ತಯಾರಿ ಆಗ್ತಾ ಇದ್ದೀವಿ. ಬಟ್ ಅದಕ್ಕೆ ಯಾರ್ಯಾರು ಸಹಕಾರ ಬರುತ್ತೋ, ಸರ್ಕಾರ ಸಹಕಾರ ಬರುತ್ತೋ ಗೊತ್ತಿಲ್ಲ, ನಿರೀಕ್ಷೆಯಲ್ಲಿದ್ದೀವಿ. ಆ ಒಂದು 400 ವರ್ಷದ ಒಂದು ದೊಡ್ಡ ಕಾರ್ಯಕ್ರಮ ಇಲ್ಲಿ ನಡೆಯುತ್ತೆ.
ಖಂಡಿತ ಆಗ್ಲಿ ಸರ್. ನೀವು ಇದೆಲ್ಲ ಕ್ಲೋಸ್ ಆಗಿತ್ತು ಅಂತ ಹೇಳಿದ್ರಲ್ಲ, ಕಲ್ಲೆಲ್ಲ ಇದೇ ರೀತಿ ಮಾದರಿಯಲ್ಲಿತ್ತು, ಇದನ್ನ ಕಂಪ್ಲೀಟ್ ಆಗಿ ಏನು ಚೇಂಜ್ ಮಾಡ್ಲಿಲ್ಲ ನೀವು?
ಹೌದು ಹೌದು ಮೇಡಮ್, ಇಲ್ಲ, ಏನಾಗಿದೆ ಎಲ್ಲ ನೋಡ್ತಾ ಇದ್ದೀರಿ, ಎಲ್ಲ ಹೀಗೆ ಇದ್ದಿತ್ತು. ನೀವು ಮಧ್ಯದಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಂಪು ಕಾಣ್ತಾ ಇದೆ.
ಹ್ಮ್
ಇಲ್ಲಿ ಇದ್ರ ಮೇಲ್ಭಾಗದ ಕಾಡು ಅಮಟೆ ಅಂತೇಳಿ ಒಂದು ಗಿಡ ಬರುತ್ತೆ.
ಹ್ಮ್ ಅಮಟೆ ಉಪ್ಪಿನಕಾಯಿ ಮಾಡ್ತಾರಲ್ಲ.
ಆ ಅಮಟೆ, ಕಾಡು ಅಮಟೆ, ಆ ಉಪ್ಪಿನಕಾಯಿ ಅಂತಲ್ಲ, ಅದಲ್ಲ, ಬೇರೆ ಕಾಡು ಅಮಟೆ ಅಂತ ಬರ್ತದೆ.
ಓಕೆ
ಸೊ ಆ ಮರದ ಬೇರು ಒಂದೊಂದು ಸಣ್ಣ ಹಿಂಗೆ ಬೆಳೆದ್ಬಿಡೋದು, ನಾನು ತೋರಿಸ್ತೇನೆ. ಈ ಬೇರು ಇಲ್ಲಿ ಮರ ಸಣ್ಣ ಕಾಣುತ್ತೆ, ಆದರೆ ಈ ಬೇರು ಇಲ್ಲಿಂದ ಹೋಗ್ಬಿಟ್ಟು ಈಗೆಲ್ಲ ಹಿಂಗೆ ಒಳಗೋಗ್ಬಿಡು ಹಾವು ಥರ.
ಓಕೆ ಓಕೆ
ಸೊ ಆಗ ನಾವೇನು ಮಾಡಿದ್ವಿ, ಇದನ್ನೆಲ್ಲ ತಗ್ಸಿ ಮಾಡುವಂಥ ಕೆಲಸವನ್ನು ಆಗಿರುವಂಥದ್ದನ್ನು ಇಲ್ಲಿ ನೋಡ್ತಾ ಇದ್ದೀರಿ ನೀವು.
ಹ್ಮ್ ಹ್ಮ್
ಮತ್ತು ಇದನ್ನು ಈ ಕಲ್ಲುಗಳನ್ನು ಎತ್ತಿಡ್ಲಿಕ್ಕೂ ಕಷ್ಟ ಆಯ್ತು. ಇದೊಂದೊಂದು ಸೈಜ್ ನೋಡಿ, ಈ ಥರ ಇದೆ. ಇದು ಇಲ್ಲಿಂದ ಅಲ್ಲಿ ತನಕ ಒಂದೇ ಕಲ್ಲು
ಓಕೆ, ಎಷ್ಟು ಫೀಟ್ ದಪ್ಪ ಇದೆ ಸರ್?
ಮೇಡಮ್. ಹೆಚ್ಚು ಕಡಿಮೆ ಇದು ಗೋಡೆ ಒಂದು 2 ಅಡಿ ಇದೆ.
ನಿಮ್ಗೆ ಎತ್ತಿಡೋಕೆ ಕಷ್ಟ ಆಗ್ಬಿಡ್ತಾ?
ಆಗೋದೇ ಇಲ್ಲ, ಸಾಧ್ಯ ಇಲ್ಲ, ನಾವು ಇಡಲಿಲ್ಲ, ಇದು ನಮ್ಮ ಕೈಯಲ್ಲಿ ಆಗೋದಿಲ್ಲ.
ಅಷ್ಟು ವೆಯ್ಟ್ ಇದೆಯಾ?
ಮತ್ತು ಇಲ್ಲಿರೋದೆಲ್ಲ ಮಣ್ಣು, ಇದನ್ನು ಸಿಮೆಂಟು ಗಿಮೆಂಟಲ್ಲಿ ನಾವು ಕೆಲಸ ಮಾಡಲಿಲ್ಲ.
ಹ್ಮ್
ಹಿಂದೆ ಏನಿತ್ತಲ್ವ ಅದೇ ಮಣ್ಣಿನಲ್ಲೇ ಕೆಲಸ ಮಾಡಿರುವಂಥದ್ದು ಈಗೂ ಸಹ.
ಓಕೆ.
ಇದೆಲ್ಲದೂ ಸಹ ಯಾವುದೇ ಸಿಮೆಂಟನ್ನು ಉಪಯೋಗಿಸ್ದೆ ಮಾಡಿರುವಂಥದ್ದು, ಮಣ್ಣಿನಲ್ಲಿರುವಂಥದ್ದು.
ಹ್ಮ್ ವಾವ್, Great sir.
ಸುಮಾರು 400 ವರ್ಷಗಳ ಇತಿಹಾಸವನ್ನು ಈ ಕಲ್ಲುಗಳು, ಪ್ರತಿಯೊಂದು ಕಲ್ಲುಗಳು ತಿಳಿಸ್ತಾ ಇದೆ.
ನೋಡಿ ಸರ್, ಯಾವ ಥರ ಒಂದು ಸಮಾನಾಂತರವಾಗಿ ಇಟ್ಟಿಗೆಗಳನ್ನ ಕಟ್ಕೊ ಬಂದಿದ್ದಾರೆ ಅಂತ ಹೇಳಿ.
ಹೌದು ಹೌದು. ಮತ್ತು ನೀವು ಅಬ್ಸರ್ವ್ ಮಾಡ್ತಿದ್ದೀರಿ ಅನಿಸುತ್ತೆ, ಈ ಕಲ್ಲಿನ ಮೇಲೆ ಮೇಲ್ಛಾವಣೆ ಮಾಡ್ತೇವೆ ನಾವು ಮನೆಯ ಮೇಲ್ಗಡೆ ಸೂರನ್ನು. ಆ ಥರದ ಸೂರಿನ ವ್ಯವಸ್ಥೆಯಲ್ಲಿ ಆದರೆ ಈ ಕಲ್ಲಿಗೆ ಏನಾಗಬಾರ್ದು, ಹಾಳಾಗಬಾರ್ದು ಅಂತ ಮೇಲ್ಗಡೆಗೂ ಕಲ್ಲನ್ನು ಆ ಡಿಸೈನಲ್ಲಿ ಮಾಡಿರೋದನ್ನು ನಾವು ನೋಡ್ಬೋದಾಗುತ್ತೆ.
ನೋಡಿ, ಕಾಂಪೌಂಡ್ ಯಾವ ಮಾದರಿಯಲ್ಲಿ ಇತ್ತು ಅಂತ ಹೇಳಿ 400 ವರ್ಷದ ಹಿಂದೆ ನಮ್ಮ ಕೆಳದಿ ಅರಸರು ನಿರ್ಮಾಣ ಮಾಡಿರೋದು ಸರ್. ಇದು ಒಳಕಲ್ ಇಲ್ಲೇ ಇತ್ತಾ?
ಹಾಂ ಮೇಡಮ್ ನೋಡಿ, ಇದು ಒಂದು ಇದೆ. ಈ ಒಳಕಲ್ಲು ಇಲ್ಲೇ ಇತ್ತು.
ಹ್ಮ್
ಇದು ಈ ಕೆಳದಿ ಅರಸರ ಕಾಲದಲ್ಲಿ ಏನು ರಾಜ ವೆಂಕಟಪುರ ಕಾಯಲದಲ್ಲಿ ಇದ್ದಂಥದ್ದು ಅನ್ನುವಂಥದ್ದನ್ನು ಈಗ ಕತೆಗಳನ್ನು ಹೇಳ್ಬೇಕಾದ್ರೆ ನಾನು ನಿಮಗೆ ಹೇಳುವಂಥದ್ದು ಮಾತಿನಿಂದ ಮಾತಿಗೆ ಜಾನಪದ ಕತೆಗಳು ಮಾತಿನಿಂದ ಮಾತಿಗೆ ಹರಡ್ತಾ ಹೋಗ್ತದೆ.
ಹೌದು.
ಈ ಜಾನಪದ ಕತೆಗಳೇ ನಿಜವಾಗಿರುವಂಥದ್ದು. ಒನಕೆ ಓಬವ್ವ ಅನ್ನುವಂಥವ್ರ ಬಗ್ಗೆ ನೀವು ಕೇಳಿದ್ರಿ ಚಿತ್ರದುರ್ಗದ್ದು. ಅದಕ್ಕೆ ಯಾವುದೇ ಇತಿಹಾಸದ ರೆಕಾರ್ಡ್ಗಳನ್ನು ಇಲ್ಲದೇ ಇದ್ದರು ತಾರಾಸು ಅವರು ಬರೆದಂಥ ಒಂದು ಪುಸ್ತಕದ ಮೂಲಕ ನಾಗರಾವು ಚಲನಚಿತ್ರ ಆಗುತ್ತೆ. ಅಲ್ಲಿ ಕನಕ ಕಿಂಡಿ, ಓಬವ್ವನ ಕಿಂಡಿ ಈ ಥರದ್ದೆಲ್ಲ ಅಂದರೆ ಅದು ಹೇಳ್ಕೊಳ್ತಾ ಬಂದಮೇಲೆ ಅದು ಕನ್ಫರ್ಮ್ ಆಗಿರುವಂಥದ್ದು.
ಹೌದು.
ಸೊ ಅದೇ ಥರ ಈ ಚಂಪಕ ಸರಸನ್ನವರು ಸಹ ಮಾತಿನಿಂದ ಮಾತಿಗಾಗಿ ಈ ಚಂಪಕ ಅನ್ನೋವಳ ಪ್ರೀತಿಗಾಗಿ ತಾಜ್ ಮಹಲ್ಗಿಂತ ಮುಂಚೆ ಕಟ್ಟಿರುವಂಥದ್ದು ಈ ಚಂಪಕ ಸರೋವರ 1625ರಲ್ಲಿ ಆಗ್ತದೆ. ಅವರು ಉಪಯೋಗಿಸ್ತಿದ್ದಂಥ ಶಿವಲಿಂಗ, ರಾಜನ ಕೋಟೆ ಇದೆ ಇಲ್ಲಿ ಆನಂದಪುರದಲ್ಲಿ. ಆ ಕೋಟೆ ಇಲ್ಲೇ ಇತ್ತು. ಈ ಕೋಟೆಯಿಂದ ರಾಜ ಪ್ರತಿದಿನ ಕವಲೆ ದುರ್ಗಕ್ಕೆ ಹೋಗ್ತಾ ಇರ್ತಾರೆ ಬೆಳಗಿನ ಜಾವ. ಇದು ಇತಿಹಾಸ ಇಲ್ಲಿಗೆ ಬರಲಿಕ್ಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.